ಸರ್, ದೆಹಲಿಗೆ ಹೋಗಿದ್ರಿ, ಅಮಿತ್ ಶಾ ಅವ್ರನ್ನೆಲ್ಲ ಭೇಟಿ ಆದ್ರಿ. ಸೊ ರಾಜ್ಯಸಭಾ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ರ, ಸೀಟು ಹಂಚಿಕೆ ಏನೆಲ್ಲ ಆಯ್ತು ಸರ್?
ನಿನ್ನೆ ದಿನ ಪ್ರಖ್ಯಾತಿ ಹಿರಿಯ ವಕೀಲರು ನಾರಿಮನ್ ಅವರು ನಿಧನರಾಗಿರ್ತಕ್ಕಂಥ ಒಂದು ವಿಚಾರ ತಿಳಿದು ಮಾನ್ಯ ಪೂಜ್ಯ ತಂದೆಯವರು Kumarswamy ಅವರು ಹಾಗೂ ನಾನು ಅವರ ಅಂತಿಮ ದರ್ಶನವನ್ನು ಪಡಿತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ದೆಹಲಿಗೆ ಭೇಟಿ ಕೊಟ್ಟಂಥದ್ದು. ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗಿರ್ತಕ್ಕಂಥ ರಾಜ್ಯದಲ್ಲಿ ಏನು ರಾಜಕೀಯದ ಬೆಳವಣಿಗೆ ಇದೆ ಅದ್ರ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನು ಕೊಡಬೇಕಾಗಿತ್ತು, ಕೊಟ್ಟು ಬಂದಿದ್ದೇವೆ.
ಸರ್, ಈಗ ಸೀಟ್ ಶೇರಿಂಗ್ ಬಗ್ಗೆ ಸಾಕಷ್ಟು ಕುತೂಹಲ. ಯಾಕಂದ್ರೆ ಇನ್ನು ಕೆಲವೇ ಎರಡು ತಿಂಗಳಿದೆ ಬ್ಯಾಲೆನ್ಸ್. ಬಟ್ ಈಗಲೇ ಕ್ಯಾಂಡಿಡೇಟ್ ಅನೌನ್ಸ್ ಮಾಡೋದ್ರಿಂದ ಆ ಅವಕಾಶ ಸಿಗುತ್ತೆ ಬೇಗ. ಇಲ್ಲೇ ಇದ್ರೆ ಈಗ ಆ, ಏನು ಎಂ ಎಲ್ ಸಿ ಚುನಾವಣೆ ಕೂಡ ಸೋತಿದೀವಿ. ಸೊ ಅದರಿಂದ ಏನಾದ್ರು ಚರ್ಚೆ ಆಯ್ತಾ ಸರ್ ಸೀಟ್ ಶೇರಿಂಗ್ ಬಗ್ಗೆ ಅಂತ?
ಅತಿ ಶೀಘ್ರದಲ್ಲೇ ಎಲ್ಲದಕ್ಕೂ ಉತ್ತರ ಕೊಡ್ತೀವಣ್ಣ, ಒಂದ್ ಸ್ವಲ್ಪ ತಾಳ್ಮೆ ಇರಲಿ. ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ. ಬಹುಶಃ ಕೆಲವೇ ಕೆಲವು ದಿನಗಳಲ್ಲಿ ಇವತ್ತು ಸೀಟಿನ ವಿಚಾರವಾಗಿ, ಹಂಚಿಕೆಯ ವಿಚಾರವಾಗಿ ತೀರ್ಮಾನಗಳಾಗುತ್ತೆ. ರಾಷ್ಟ್ರ ನಾಯಕರುಗಳು ಹಾಗೂ ನಮ್ಮ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ಹಾಗೂ ಕುಮಾರಸ್ವಾಮೀಜಿಯವರು ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ ಅತಿ ಶೀಘ್ರದಲ್ಲಿ.
ಸರ್, ಈಗ ಮಂಡ್ಯ ಹಾಸನ ವಿಚಾರವಾಗಿ BJP ಅವರು, ಅದರಲ್ಲೂ ಮಾಜಿ ಶಾಸಕರಾದಂತಹ ಪ್ರೀತಮ್ ಗೌಡ್ರು, ನಾರಾಯಣ್ ಗೌಡ್ರು ಇವರೆಲ್ಲರೂ ಕೂಡ BJP ಗೆ ಬಿಟ್ಕೊಟ್ರೆ ನಾವು ಗೆಲ್ತೀವಿ ಅನ್ನೋ ಮಾತನ್ನ ಹೇಳ್ತಿರುವಂತದ್ದು. ಈ ವಿಚಾರವನ್ನು ಏನಾದ್ರು ಅಮಿತ್ ಶಾ ಗಮನಕ್ಕೆ ಏನಾದ್ರು ತಂದ್ರೆ ಸರ್?
ಈಗ ಕಳೆದ ವಿಧಾನಸಭಾ ಚುನಾವಣೆ ವೋಟ್ ಶೇರ್ ತಗೊಂಡಂತ ಒಂದು ದೃಷ್ಟಿಯಲ್ಲಿ ಇವತ್ತು ಹತ್ತತ್ರ ಮೂರು ಪಟ್ಟು ಹೆಚ್ಚಿಗೆ ಮಂಡ್ಯ ಜಿಲ್ಲೆನಲ್ಲಿ ಇವತ್ತು J D S BJP ಗಿಂತ ಮುನ್ನಡೆ ಇರ್ತಕ್ಕಂಥದ್ದು ವೋಟ್ ಶೇರ್ ನೋಡಿದಂಥ ಸಂದರ್ಭದಲ್ಲಿ.
ಯಾಕಂದ್ರೆ ಕಾರ್ಯಕರ್ತರಿಗೆ ಗೊಂದಲ ಆಗುತ್ತೆ.
ಕೋಲಾರ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಇವೆಲ್ಲ ಭಾಗಗಳಲ್ಲಿ ಜೆ ಡಿ ಎಸ್ ಪಕ್ಷ ಪಕ್ಷದ ಪರವಾದಂಥ ಇವತ್ತು ಅತಿ ಹೆಚ್ಚು ಮತ ಚಲಾವಣೆ ಆಗಿರ್ತಕ್ಕಂಥದ್ದು. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಅತಿ ಶೀಘ್ರದಲ್ಲೇ ಈ ಒಂದು ಸೀಟ್ ಹಂಚಿಕೆ ವಿಚಾರವಾಗಿ ಬಗೆಹರಿಸ್ತಾರೆ ರಾಷ್ಟ್ರೀಯ ನಾಯಕರು.
ಯಾಕಂದ್ರೆ ಗೊಂದಲ ಆಗ್ತಿದೆ ಸರ್, ಕಾರ್ಯಕರ್ತರು, ಮುಖಂಡರು ನಾವು ರೆಡಿ ಆಗ್ಬೇಕು.
ಏನಿಲ್ಲ, ಗೊಂದಲಕ್ಕೆ ಗೊಂದ್ ನೋ ನೋ ಗೊಂದಲಕ್ಕೆ ಯಾವುದೇ ರೀತಿ ನಾವು ಎಡೆ ಮಾಡ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ.
ಯಾಕಂದ್ರೆ ಚುನಾವಣೆ ಕಾಲಾವಕಾಶ ಕಡಿಮೆ ಇದೆ. ಹಂಗಾಗಿ
ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಅದನ್ನ ಬಗೆಹರಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೇವೆ.
ಸರ್, Nikhil Kumaraswamy ಅವರು ಮಂಡ್ಯದಿಂದಲೇ ಸ್ಪರ್ಧೆ ಮಾಡಬೇಕು ಅನ್ನೋ ಒತ್ತಡ ಹೆಚ್ಚಾಗ್ತಾ ಇದೆ ಅಭಿಮಾನಿಗಳು.
ಹೆಚ್ಚಾಗ್ತಾ ಇದೆಯಾ?
ತಮ್ಮ
ಹೇಳಿದಿನಣ್ಣ, ಇದ್ರ ಬಗ್ಗೆ ಪದೇ ಪದೇ ಯಾಕೆ ಚರ್ಚೆ ಮಾಡ್ತೀವಿ? ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ. ಸೊ ಅದ್ರ ಬಗ್ಗೆ ಇವತ್ತು ನಾವು ಹೆಚ್ಚಾಗಿ ಕಾಳಜಿ ವಹಿಸಿ ಈ ಚುನಾವಣೆಯಲ್ಲಿ ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ಸಿದ್ಧತೆ ನಡೆಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಮಂಡ್ಯದಲ್ಲಿ ನಾನ್ ನಿಲ್ತೀನೋ, Kumarswamy ಅವ್ರು ನಿಲ್ತಾರೋ, ಅಥವಾ ಬೇರೆ ಇನ್ನಷ್ಟು ಸಮರ್ಥ ನಾಯಕರುಗಳು ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಬೆಳೆದಿದ್ದಾರೆ. ಹಾಗಾಗಿ ಯಾರಿಗೆ ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಮೈತ್ರಿಕೂಟದ BJP ಪಕ್ಷದ ಕಡೆಯಿಂದ ರಾಷ್ಟ್ರೀಯ ನಾಯಕರುಗಳು ತೀರ್ಮಾನ ಕೊಡ್ತಾರೆ. ಸೀಟ್ ಹಂಚಿಕೆ ಆದ ನಂತರ ಇವೆಲ್ಲ ಚರ್ಚೆಗಳಾಗ್ತದೆ.
ರಾಜ್ಯಸಭಾ ಚುನಾವಣೆ ಸರ್, ರಾಜ್ಯಸಭಾ ಚುನಾವಣೆದು ಸಾಕಷ್ಟು ಪ್ರಮುಖ ವಿಚಾರ.
Thank you.
ಯಾಕಂದ್ರೆ ಈಗ ಕುಪೇಂದ್ರ ರೆಡ್ಡಿ ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿರುವಂತದ್ದು. ಇದ್ರ ಬಗ್ಗೆ ಏನಾದ್ರು ಅಮಿತ್ ಶಾ ಅವ್ರ ಜೊತೆ ಚರ್ಚೆ ಮಾಡಿದ್ರು?
ಇವತ್ತು ಸರ್ಕಾರ ಎಲ್ಲೋ ಒಂದು ಕಡೆ ಅವರ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತೇನು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಇದು ಬಹಳ ದಿನ ನಡೆಯೋದಿಲ್ಲ. ನೋಡೋಣ, ಇಪ್ಪತ್ತೇಳನೇ ತಾರೀಕೇನು ದೂರ ಇಲ್ಲ, ಇನ್ನೊಂದು ಎರಡು ಮೂರು ದಿನಗಳ ಕಾಲ ಯಾವ ರೀತಿ ತೀರ್ಮಾನ ಆಗುತ್ತೆ ಕಾದ್ ನೋಡೋಣ. Thank you.
ಅಲ್ಲ, ಅಮಿತ್ ಶಾ ಅವರೇ ಹೇಳಿ ನಾಮಿನೇಷನ್ ಹಾಕ್ಸಿದ್ದು. ಸೊ ಯಾವ ರೀತಿ ರಣತಂತ್ರ ಏನಾದ್ರು ಚರ್ಚೆ ಮಾಡಿದ್ರು?
ಅವೆಲ್ಲ ಆಚೆ ನಾವು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದೆರಡು ದಿನ. ಹಾ, thank you.
ಎಂತಾರೆ sir?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.